ಚಳಿಗಾಲದಲ್ಲಿ ಪ್ರತಿಯೊಬ್ಬರಿಗೂ ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಅನ್ಹೆಲ್ದಿ ಆಗಿರುವಂಥ ಕೇಕ್ಸು, ಬಿಸ್ಕೆಟ್ಸು, ಚಾಕ್ಲೇಟ್ಸ್ ತಿನ್ನೋ ಬದಲು ಈ ಥರ ಹೆಲ್ದಿ ಆಗಿರುವಂಥ ಡ್ರೈ ಫ್ರೂಟ್ಸ್ ಲಡ್ಡುನ ಮನೇಲೇ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸೊ ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಇದನ್ನು ಪರ್ಫೆಕ್ಟಾಗಿ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಅಥವಾ ಒಂದು ಟೂ ಫಿಫ್ಟಿ ಗ್ರಾಮ್ ಆಗೋಷ್ಟು ಕಾಯಿನ, ಅಂದರೆ ಒಣ ಕೊಬ್ಬರಿನ ಈ ಥರ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆಲ್ಲ ಏನೇನು ಬೇಕು ಅಂತ ಒಂದು ಸತಿ ತೋರಿಸ್ಬಿಡ್ತೀನಿ. ನಾನಿಲ್ಲಿ ಮಖಾನ ತೊಗೊಂಡಿದ್ದೀನಿ ಒಂದು ಕಪ್ ಆಗೋಷ್ಟು, ಕಾಲು ಕಪ್ ಆಗೋಷ್ಟು ಪಿಸ್ತಾ, ಕಾಲು ಕಪ್ ಆಗೋಷ್ಟು ಬಾದಾಮ್, ಹಾಗೆ ಎಳ್ಳು ತೊಗೊಂಡಿದ್ದೀನಿ ಒಂದು ಕಾಲು ಕಪ್ ಆಗೋಷ್ಟು, ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಳವಿ ತೊಗೊಂಡಿದ್ದೀನಿ. ಹಾಗೆ ಬಾದಾಮ್ ತೊಗೊಂಡಿದ್ದೀನಿ ಒಂದು ಕಾಲು ಕಪ್ ಆಗೋಷ್ಟು, ಕಾಲು ಕಪ್ಗಿಂತ ಕಡಿಮೆ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗೋಷ್ಟು ನಾನಿಲ್ಲಿ ಖರ್ಜೂರನೂ ಕೂಡ ನಾನಿಲ್ಲಿ ನುಣ್ಣಗೆ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಅಂಟು ತೊಗೊಂಡಿದ್ದೀನಿ, ಅಂದರೆ ಗೋಂದ್ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಮೆಲನ್ ಸೀಡ್ಸ್ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಗೆ ಜಾಕಾಯಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ ಕೂಡ ತೊಗೊಂಡಿದ್ದೀನಿ. ಇವಾಗ ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನೊಂದು ಪ್ಯಾನ್ ಬಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊತೀನಿ. ಬಾದಾಮ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬಾದಾಮ್ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಬಾದಾಮು ಮತ್ತು ಗೋಡಂಬಿ ಹಾಗೆ ಪಿಸ್ತಾ ಈ ಗಟ್ಟಿ ಪದಾರ್ಥಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮೆಲನ್ಸ್ ಸೀಡ್ಸು ಹಾಗೆ ಎಲ್ಲ ಸೀಡ್ಸು ನಟ್ಸು ಏನೇನು ಹಾಕಿ ಇಟ್ಕೊಂಡಿದ್ದೀವಲ್ಲ ಅದೆಲ್ಲವನ್ನು ಹಾಕ್ಕೊಂಡು ಮೊದಲಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಸ್ವಲ್ಪ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇದು ಒಂದು ಅರ್ಧದಷ್ಟು ಫ್ರೈ ಆಗಿದೆ ಅಂತ ಅಂದ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಎಳ್ಳು ತೊಗೊಂಡಿದ್ನಲ್ಲ, ಬಿಳಿ ಎಳ್ಳು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ತುಂಬಾ ಇಂಪಾರ್ಟೆಂಟು. ಈ ಟೈಮಲ್ಲಿ ಚಳಿಗಾಲದಲ್ಲಿ ಎಳ್ಳು ತುಂಬ ಹೀಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ತಿಂದರೆ ನಮ್ಮ ಟೆಂಪ್ರೇಚರ್ ತುಂಬ ಮೇಂಟೈನ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ ಅಳವಿ ಕೂಡ ಹಾಕ್ಕೊಂಡಿದ್ದೀನಿ. ಅಳವಿ ಕೆಲವೊಬ್ರಿಗೆ ಅಳವಿ ಅಂದರೆ ಏನಂತ ಗೊತ್ತಿರಲ್ಲ, ನೀವು ಮಾರ್ಕೆಟಲ್ಲಿ ಕೇಳಿದರೆ ಕೊಡ್ತಾರೆ ಅಳವಿ ಅಂತ ಹೇಳಿದರೆ. ಅದರಲ್ಲೂ ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಬ್ಯಾಕ್ ಪೇನ್ ಆಗಿರ್ಬೋದು, ನೀ ಪೇನ್ ಆಗಿರ್ಬೋದು, ತುಂಬ ಒಳ್ಳೆಯದಕ್ಕೆ. ಇದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಎಲ್ಲವನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಮಖಾನ ಕೂಡ ಅದೇ ಪ್ಯಾನ್ಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಕೆಂಪಿಗೆ ಕ್ರಿಸ್ಪಿ ಆಗೋವರೆಗೂ ಇಲ್ಲಿ ಮಖಾನನ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಐಟಮ್ಸ್ ಏನಿದೆ ನೋಡಿ, ತುಂಬ ಒಳ್ಳೆಯದು ಹೆಲ್ತ್ಗೆ. ಬೋನ್ ವೀಕ್ ಇರುತ್ತಲ್ಲ, ಬೋನ್ ವೀಕ್ ಇರೋರ್ಗಂತೂ ಈ ಮಖಾನ ತುಂಬ ಒಳ್ಳೆಯದು. ಈ ಡ್ರೈ ಫ್ರೂಟ್ಸ್ ಜೊತೆಗಾದರೂ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಕೊಂಡಾದರೂ ತಿನ್ಬೋದು. ಹಾಗೆ ಕೂಡ ನೀವು ಮಖಾನ ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು. ಸ್ವಲ್ಪ ತುಪ್ಪದಲ್ಲಿ ಮತ್ತೆ ನಾನಿಲ್ಲಿ ಅಂಟು ಕೂಡ ಹುರ್ಕೊಳ್ತಾ ಇದ್ದೀನಿ. ಅಂಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಂಡ್ಬಿಟ್ರೆ ಅರಳ್ಕೊಂಡ್ಬಿಡುತ್ತೆ, ಡಬಲ್ ಸೈಜ್ ಆಗುತ್ತೆ ಈ ಥರ ನೋಡಿ. ಇದನ್ನು ಕೂಡ ಇವಾಗ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಅಂಟು ಕೂಡ ಇದೆಲ್ಲ ನಾನೇನೇನು ಐಟಮ್ಸ್ ಹಾಕಿದೆ ಇಲ್ಲ ಎಲ್ಲನೂ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಐಟಮ್ಸು. ಇದು ತುಂಬ ಒಳ್ಳೆಯದು ಹೆಲ್ತಿಗೆ.
Back pain, knee pain, bones weak ಇರ್ತಾವಲ್ಲ ಅಂಥವ್ರು ಮಾತ್ರ ಖಂಡಿತ ಈ ರೆಸಿಪಿ ಮಾಡ್ಕೊಳ್ಳಿ. ನಾನು ಏಲಕ್ಕಿ ಕೂಡ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಪೂರ್ತಿ ನುಣ್ಣಗೆ ರುಬ್ಕೋಬಾರ್ದು, ಸಿಗಬೇಕು ಬಾಯಲ್ಲಿ ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸ್ ಇಷ್ಟ ಇರೋರು ಸ್ವಲ್ಪ ಇನ್ನೂ ತರ್ತರಿ ಮಾಡ್ಕೊಳ್ಳಿ, ನನಗೆ ಇಷ್ಟು ಸಾಕು. ಇವಾಗ ನೋಡಿ, ಇದಕ್ಕೆ ಜಾ ಜಾಕಾಯಿನ ಈ ಥರ ತುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು ಅಂಥೇಳಿ. ಇವಾಗ ನಾನಿಲ್ಲಿ ಈ ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ನ ಕೋಕೋನಟ್ ಏನು ಡ್ರೈ ಮಾಡಿಟ್ಕೊಂಡಿದ್ನಲ್ಲ, ಅಂದರೆ ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೇರೆ ಕಡಾಯಿ ಬಿಸಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಬಿಟ್ಕೊಂಡಂಥ ಈ ಡೇಟ್ಸ್ ಏನಿದೆ ನೋಡಿ, ಈ ಡೇಟ್ಸನ್ನು ಕೂಡ ಹಾಕ್ಕೊಂಡು ಇದನ್ನು ಪೂರ್ತಿ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಸಾಫ್ಟಾಗಿ ಕರಗಲಿಲ್ಲ ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ. ಇದ್ರ ಜೊತೆಗೇ ನಾನಿಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ಮಾತ್ರ ಬೆಲ್ಲನ ಹಾಕ್ಕೊಂಡಿದ್ದೀನಿ. ನೀವು ಕಂಪ್ಲೀಟಾಗಿ ನೋ ಶುಗರ್ ನೋ ಜಾಗ್ರಿ ಅಂತಂದರೆ ನೀವು ಹಾಕಬಾರ್ದು, ಬೆಲ್ಲ ಹಾಕ್ಬಿಡಿ. ಹಾಗೆ ಈ ಖರ್ಜೂರ ಏನಿದೆಯಲ್ಲ ಅದ್ರ ಜೊತೆಗೆ ಮಾಡ್ಕೋಬೋದು. ಖರ್ಜೂರಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಇವಾಗ ನೋಡ್ತಿರ್ಬೋದು ಈ ಥರ ಕರಗುತ್ತೆ, ಬೆಲ್ಲ ಎಲ್ಲ ಕರಗ್ತು. ನಾನಿಲ್ಲಿ ನೀರನ್ನು ಒಂದೇ ಒಂದು ಡ್ರಾಪ್ ಆಗುವಷ್ಟು ಬಳಸಿದ್ದೀನಿ ಅಷ್ಟೇ. ಸ್ವಲ್ಪ ಎಲ್ಲ ಬೆಲ್ಲ ಕರಗಿ ಖರ್ಜೂರದ ಪೇಸ್ಟ್ ಏನಿದೆ ಅದು ಕೂಡ ತೆಳುವಾಗಿ ಹೋಯಿತು. ಇವಾಗ ಈ ಟೈಮಲ್ಲಿ ಬೆಲ್ಲ ಕರಗದಾದಮೇಲೆ ನಾನಿಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಥವಾ ಆಫ್ ಮಾಡ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಿ ಇಟ್ಕೊಂಡಂಥ ಡ್ರೈ ಫ್ರೂಟ್ಸ್ ಮತ್ತು ಕೊಕೊನಟ್ಟು ಎಲ್ಲ ಹಾಕ್ಕೊಂಡು ಇದ್ರ ಜೊತೆಗೆ ಕಲಿಸ್ಕೋಬೇಕು. ತಕ್ಷಣವೇ ಕಲಿಸ್ಕೊಂಡ್ಬಿಡ್ಬೇಕು, ಪೂರ್ತಿ ಡ್ರೈ ಆಗಕ್ಕೆ ಬಿಡಬಾರ್ದು. ಇಲ್ಲ ದೊಡ್ಡ ಪಾತ್ರೆಗೆ ಎಲ್ಲನೂ ಟ್ರಾನ್ಸ್ಫರ್ ಮಾಡಿಕೊಂಡು ಕೈಯಿಂದ ಕೂಡ ಮಿಕ್ಸ್ ಮಾಡ್ಕೋಬೋದು ನೀವು, ಅಥವಾ ಸ್ಪೂನಿಂದ ಕೂಡ ಮಿಕ್ಸ್ ಮಾಡಿಕೊಂಡು ಇದನ್ನು ನಿಮಗೆ ಬರ್ಫಿ ಆಕಾರಕ್ಕೆ ಬೇಕಾದರೆ ಬರ್ಫಿ ಆಗಿ ಕೂಡ ತಟ್ಕೋಬೋದು, ಅಥವಾ ನಿಮಗೆ ಲಡ್ಡು ಬೇಕಂದರೆ ಲಡ್ಡು ಥರ ನೀವು ಮಾಡ್ಕೋಬೋದು. ನಾನಿಲ್ಲಿ ಒಂದು ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇದರಿಂದ ಲಡ್ಡುನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ ಲಡ್ಡು ಇದು. ಖಂಡಿತ ನೀವು ಕೂಡ ಇದನ್ನು ನೋಡಾದ್ಮೇಲೆ ಇದೇ ಮೆಥಡಲ್ಲೇ ಇದೇ ಐಟಮ್ಸ್ನ ಬಳಸ್ಕೊಂಡು ನಿಮ್ಮ ಮನೇಲಿ ಈ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡ್ಕೊಳ್ಳಿ. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಬ್ಯಾಕ್ ಪೇನ್ ಆಗಿರ್ಬೋದು, ನೀ ಪೇನ್ ಆಗಿರ್ಬೋದು, ಅಥವಾ ನಿಮ್ಮ ಮೂಳೆ ಸವೆತ ಆಗಿರ್ಬೋದು, ಅಥವಾ ಪದೇ ಪದೇ ಸುಸ್ತಾಗ್ತಿರುತ್ತೆ ಕೆಲವೊಬ್ಬರಿಗೆ, ಅಂಥವ್ರಿಗೆ ಈ ಥರ ಪ್ರತಿದಿನ ಒಂದು ಚಿಕ್ಕ ಲಡ್ಡುನ ತಿಂದರೆ ಸಾಕು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಅಥವಾ ಬ್ರೇಕ್ಫಾಸ್ಟ್ ಆದಮೇಲೆ ಅಥವಾ ಮಿಡ್ ಮಾರ್ನಿಂಗಲ್ಲಿ ಒಂದು ಲಡ್ಡು ತಿಂದರೆ ಸಾಕು, ನಿಮಗೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಎನರ್ಜಿ ಲೆವೆಲ್ ತುಂಬ ಜಾಸ್ತಿ ಆಗುತ್ತೆ. ಹಾಗೆ ಹೇರ್ ಫಾಲ್ ಆಗ್ತಿದ್ರೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ತುಂಬ ಬೆನಿಫಿಟ್ಸ್ ಇದೆ. ಖಂಡಿತ ನೀವು ಕೂಡ ನಿಮ್ಮಲ್ಲಿ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.